ಯಾರಿಗೂ ಕೊಡಬೇಡಿ ಅಂತೇಳಿ ಇದು ಮೂರು ಇದು ಇದು ಮೀರಿ ಕೂಡ ನೀವು ಮುಂದೆ ಜಾಗ ಕೊಡಕ್ ಹೋದ್ರೆ ನಾವು ವಿದ್ಯಾರ್ಥಿಗಳು ಇವತ್ತು ವಿದ್ಯಾರ್ಥಿ ಶಕ್ತಿ ಏನಿದೆ, ಎಂತ ಹೋರಾಟ ಮಾಡ್ತಾರೆ, ವಿದ್ಯಾರ್ಥಿ ಒಗ್ಗಟ್ಟಾಗಿ ಇಡೀ ವಿಧಾನಸೌಧನೇ ನಡುಗಿಸ್ಬೋದು ಅನ್ನೋದನ್ನು ನಾವು ಮತ್ತೆ ಪ್ರೂವ್ ಮಾಡಬೇಕಾಗುತ್ತೆ. ಇಲ್ಲಿ ರಾಜ್ಯ ಸರ್ಕಾರ ಇವತ್ತೇನು ಮೂರು ಎಕರೆ
ಜಾಗನ ಬೇರೆ ಕುರುಬ ಸಮಾಜಕ್ಕೆ ಅದನ್ನ ಕೊಡ್ತಾ ಇದ್ದಾರೆ ಸರ್ಕಾರ. ಇಲ್ಲಿ ಇಲ್ಲೆಲ್ಲೂ ಅದು ವರ್ಕ್ ಆಗಿಲ್ಲ ಅಂತೇಳಿ ಅಲ್ಲಿ ಸಚಿವ ಸಂಪುಟದೊಳಗೆ ಅದನ್ನ ಅಂಗೀಕಾರ ಕೂಡ ಮಾಡಿದ್ದಾರೆ. ಬಟ್ ಇಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇರೋದು ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಾವು ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅದೇ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕಾಲೇಜಿನ ಆವರಣದಲ್ಲಿ ಕಾಲೇಜಿನ ಅಥಾರಿಟಿ ವರ್ಕ್ ಆಗೋ ನಿಟ್ಟಿನಲ್ಲಿ ಅಲ್ಲಿ ಒಂದು ದೊಡ್ಡ ಲೈಬ್ರರಿ ಕೊಡ್ರಿ, ಅಲ್ಲಿ ಚಂದ ಗ್ರೌಂಡ್ ಫೆಸಿಲಿಟೀಸ್ ಮಾಡ್ಕೊಡ್ರಿ, ಇದಕ್ಕೆಲ್ಲ ಫಂಡ್ ರಿಲೀಸ್ ಮಾಡೋದನ್ನ ಬಿಟ್ಟು ಇದ್ದಿರುವಂತ ಜಾಗನ ಬೇರೆ ಕುರುಬ ಸಮಾಜಕ್ಕೆ ಅದನ್ನ ಕೊಡ್ತಾ ಇದ್ದಾರೆ ಸರ್ಕಾರ. ಇಲ್ಲಿ ಇಲ್ಲೆಲ್ಲೂ ಅದು ವರ್ಕ್ ಆಗಿಲ್ಲ ಅಂತೇಳಿ ಅಲ್ಲಿ ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಉತ್ತರ ಕೊಡ್ಬೇಕು ಅಂತೇಳಿ ಆ, ನಾವು ಡಿಮ್ಯಾಂಡ್ ಮಾಡ್ತಾ ಇರೋ- ಇರೋದು. ಜೊತೆಗೆ ಈ ಕಾಲೇಜಿನ ಜಾಗವನ್ನ ಈ ಕೂಡ್ಲೆ ವಾಪಸ್ ಕಾಲೇಜಿಗೆ ಬಿಡ್ಬೇಕು, ಕಾಲೇಜಿಗೆ ಕೊಡ್ಬೇಕು. ಅದನ್ನ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಸರ್ಕಾರ ಏನ್ ಅದಕ್ಕೆ ಫಂಡ್ ರಿಲೀಸ್ ಮಾಡ್ಬೇಕು ಅದನ್ನ ಕೊಡ್ಬೇಕು ಅಂತ ಹೇಳಿ ನಾವು ಎ I D S ವಿದ್ಯಾರ್ಥಿ ಸಂಘಟನೆ ಮತ್ತೆ ಆ ಸರ್ಕಾರಿ ಪದವಿ ಮಹಾವಿದ್ಯಾಲಯದ ಅರವತ್ತು ಜನಗಳ ಒಂದು ಸ್ಟ್ರಗಲ್ ಕಮಿಟಿಯಿಂದ ಈ ಒಂದು ಹೋರಾಟನ ಕೈಗೊಂಡಿದ್ದು. ಕೂಡಲೇ ಸರ್ಕಾರ ಇದಕ್ಕೆ ಉತ್ತರ ಕೊಡ್ಬೇಕು, ಇಲ್ಲಾಂದ್ರೆ ಉನ್ನತ ಹೋರಾಟಕ್ಕೆ ಆ, ಸರ್ಕಾರ ನೇರ ಹೊಣೆ ಆಗುತ್ತೆ ಅಂತ ಹೇಳ್ತಾ ಎ I D S ವಿದ್ಯಾರ್ಥಿ ಸಂಘಟನೆ ಜಿಲ್ಲಾ ಉಪಾಧ್ಯಕ್ಷರು ಪ್ರೀತಿ ದೊಡ್ಡಮನಿ.